ಶ್ರೀರಾಮನಗರಿ Ayodhya ಯಲ್ಲಿ ಪ್ರಾಣ ಪ್ರತಿಷ್ಠಾಪನೆಯ ದಿನ ಸಮೀಪ ಬರ್ತಾ ಇದೆ. ಅದ್ರ ಜೊತೆ ಜೊತೆಗೆ ಕನ್ನಡಿಗ ವಿದ್ವಾಂಸರ ಹೆಸರು ಕೂಡ ಇಡೀ ದೇಶದಲ್ಲಿ ಮನೆ ಮಾಡ್ತಾ ಇದೆ. ಒಂದು ಕಡೆ ಮೂರ್ತಿ ಕೆತ್ತನೆ ಕರ್ನಾಟಕದ ವಿದ್ವಾಂಸರಾಗಿದ್ದರೂ ಕೂಡ ಆ ಒಂದು ಮಂದಿರದಲ್ಲಿ ಮೊಳಗಿಸುವಂತಹ ಸುಶ್ರಾವ್ಯವಾದಂತಹ ನಾದಗೋಷ್ಠಿ ಕೂಡ ಕನ್ನಡದವರೇ ಮಾಡ್ತಾರೆ ಅನ್ನುವಂಥದ್ದು ಬಹಳಷ್ಟು ಕೀರ್ತಿ ತರುವಂತಹ ಮಾತು. ಆ ಒಂದು ವಿದ್ವಾಂಸರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಪರಿಚಯಿಸುವಂಥ ಪ್ರಯತ್ನವನ್ನು ಮಾಡೋಣ. ಸರ್, ತಮ್ಮ ಹೆಸರು?
ವಿಜಯ್ ಕು ವಿಜಯ್ ಕುಮಾರ್.
ನಮಸ್ಕಾರ ಸರ್. ಹಾಂ
ಜೈ ಶ್ರೀರಾಮ್.
ಸರ್, ಈ ಒಂದು Ayodhya ಯಲ್ಲಿ ನಾದಗೋಷ್ಠಿಯನ್ನು ನುಡಿಸುವಂತಹ ಮತ್ತು ಆ ಒಂದು ಮಂಗಳವಾದ್ಯವನ್ನು ನುಡಿಸುವಂತಹ ಒಂದು ಕಾರ್ಯ ತಮ್ಮಿಂದ ಆಗ್ತಾ ಇದೆ. ಸೊ ಇಂತಹ ಸಂದರ್ಭದಲ್ಲಿ ಹೇಳೋದಾದ್ರೆ ತಮ್ಮ ಬಗ್ಗೆ.
ಇದು ನಮಗೆ ತಂದಿರುವಂತಹ, ನಮಗೆ ಬಂದಿರುವಂತಹ ಇದ್ರಂತಹ ಸೌಭಾಗ್ಯ ಮತ್ತೊಂದಿಲ್ಲ.
ಹ್ಮ್
ಹಾಗಾಗಿ ನಾನು ದೊಡ್ಡ ಸೌಭಾಗ್ಯ ಅಂತ ಹೇಳಬಹುದು.
ಹ್ಮ್ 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 ಸೊ ಯಾವ ತರದ ನಾದ್ಯವನ್ನ ತಾವಲ್ಲಿ ನುಡಿಸ್ತೀರಿ ಮತ್ತೆ ಯಾಕಾಗಿ ತಮಗೆ ಈ ಒಂದು ಆಯ್ಕೆ ಆಯಿತು ಅಂತ? ಯಾಕಂದ್ರೆ ಬಹಳಷ್ಟು ಜನ ವಿದ್ವಾಂಸರು ಕೂಡ ಇದ್ದಾರೆ. ಅಂತ ಸಂದರ್ಭದಲ್ಲಿ ರಾಮನಗರಕ್ಕೆ ಈ ಒಂದು ಕೀರ್ತಿ ಲಭಿಸ್ತದೆ ಅಂದ್ರೆ ಬಹಳಷ್ಟು ಖುಷಿ ವಿಚಾರ.
ಸತ್ಯ, ಇದು ನಮ್ಮ ಸೌಭಾಗ್ಯ. ನಮಗೆ ನಮ್ಮ ರಾಮ ಮಂದಿರ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅವರು ನಮ್ಮನ್ನು ಅಯ್ಯ ಹೊಣೆಗಾರಿಕೆ ಹೊರಿಸಿರೋದು, ಅದು ನಾನು ಅವರಿಗೆ ತುಂಬ ಆಭಾರಿಯಾಗಿರುತ್ತೇನೆ.
ಹ್ಮ್ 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 ಹ್ಮ್
ಹಾಗಾಗಿ ಅವರು ಇದು ನನಗೆ ಬಂದಿರುವಂತಹ ಸೌಭಾಗ್ಯ. ಮತ್ತು ರಾಮನಗರಕ್ಕೂ ಮತ್ತು Ayodhya ಗೂ ತುಂಬ ನಂಟಿದೆ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ.
ಹ್ಮ್ ಓಕೆ, ಖಂಡಿತವಾಗ್ಲೂ. ಸೊ ಯಾವ ರೀತಿಯ ವಾದ್ಯವನ್ನು ತಾವು ನುಡಿಸ್ತೀರಿ? ವಚನಗಳಿರ್ತಾವ ಅಥವಾ ಕೀರ್ತನೆಗಳು ಇರ್ತಾವ? ಯಾವ ರೀತಿಯ ದಾಸ ಸಾಹಿತ್ಯವನ್ನು ತಾವೆಲ್ಲ ನುಡಿಸ್ತೀರ ಅಂತ, ಮತ್ತೆ ಎಷ್ಟು ಜನ ನಿಮ್ಮ ತಂಡದಲ್ಲಿ ಎಷ್ಟು ಜನ ಇದ್ದಾರೆ ಅನ್ನುವಂಥದ್ದು?
ನಮ್ಮ ತಂಡದಲ್ಲಿ ಹತ್ತು ಜನ ಕಲಾವಿದರುಗಳಿರ್ತಾರೆ. ಇದರಲ್ಲಿ ತ್ಯಾಗರಾಜ ಸ್ವಾಮಿಯವರು ಮತ್ತು ಪುರಂದರದಾಸರು ರಚಿಸಿ ಅಡಗಿಸಿಟ್ಟಿರುವಂತಹ ದೇವರ ನಾಮಗಳು, ದೇವರ ಕೃತಿಗಳು, ರ ಒಳ್ಳೆ ರಾಮರ ಮೇಲೆ ಜಾಸ್ತಿ ರಚಿಸಿರುವಂತಹದ್ದು ನಮ್ಮ ತ್ಯಾಗರಾಜರು ತುಂಬ ಕೀರ್ತನೆಗಳನ್ನು ರಚಿಸಿದ್ದಾರೆ. ಹಾಗಾಗಿ ಆ ಕೀರ್ತನೆಗಳನ್ನು ನಮ್ಮ ವಾದ್ ವಾದ್ಯದ ಮೂಲ ಮೂಲಕ ನಾದಸ್ವರ ಮತ್ತು ಡೋಲಿನ ಮೂಲಕ ದೇವರಿಗೆ ಸಮರ್ಪಿಸುತ್ತಿದ್ದೇವೆ.
ಸೊ ಮಂಗಳವಾದ್ಯ ಅನ್ನುವಂಥದ್ದು ಮಂತ್ರಮುಗ್ಧರಾಗುವಂತ ಮಾಡಿಸುವಂತಹ ಒಂದು ವಾದ್ಯಗೋಷ್ಠಿ. ಸೊ ಅಂತಹ ಸಂದರ್ಭದಲ್ಲಿ ತಮಗಲ್ಲಿ ನುಡಿಸೋದಕ್ಕೆ ಎಷ್ಟು ದಿನಗಳ ಕಾಲ ಅವಕಾಶವನ್ನು ಕೊಟ್ಟಿದ್ದಾರೆ ಮತ್ತೆ ಯಾವ ಯಾವಾಗಿಂದ ಶುರುವಾಗುತ್ತೆ ಕೆಲಸ ಅಂತ?
ಸರ್, ನಮಗೆ ನಲವ ನಲವತ್ತೆಂಟು ದಿನಗಳ ಕಾಲ ಅವಕಾಶ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಇಪ್ಪತ್ತ ಒಂದನೇ ತಾರೀಕು ಅಲ್ಲಿ ಇರ್ತೀವಿ. ಇಪ್ಪತ್ತೆರಡನೇ ತಾರೀಕಿಂದ ಕಾರ್ಯಕ್ರಮ ಶುರು ಇರುತ್ತೆ. ಮಾರ್ಚ್ ಹತ್ತನೇ ತಾರೀಕು ತನಕ ನಮಗೆ ಅವಕಾಶ ಕೊಟ್ಟಿದ್ದಾರೆ.
ಸೊ ತಮಗೆ ಆಯ್ಕೆ ಮಾಡಿರೋದು ಟ್ರಸ್ಟ್ನಿಂದನೇ ಈ ಒಂದು ಆಮಂತ್ರಣ ಬಂದಿರುವಂಥದ್ದು.
ಹೌದೌದು, ನಮ್ಮನ್ನು ಆಯ್ಕೆ ಮಾಡಿರೋದು ಟ್ರಸ್ಟ್, ಎಲ್ಲ ಟ್ರಸ್ಟಿನವರೇ ಆಯ್ಕೆ ಮಾಡಿದ್ದಾರೆ.
ಹ್ಮ್ ಸೊ ಹೋಗೋದು ಯಾವಾಗಿಂದ ಹೋಗ್ತೀವಿ ಸರ್ ಇಲ್ಲಿಂದ ಹೊರಡೋದು?
ಸರ್, ಇಲ್ಲಿಂದ ಹೊರಡೋದು ಹತ್ತೊಂಬತ್ತನೇ ತಾರೀಕು ಹೊರಡ್ತೀನಿ ನಾನು.
ಹಾಂ,
ಇಪ್ಪತ್ತೊಂದನೇ ತಾರೀಕು ಅಲ್ಲಿ ತಲುಪ್ತೀವಿ. ಇಪ್ಪತ್ತೆರಡನೇ ತಾರೀಕಿಂದ ನಮ್ಮ ಕಾರ್ಯಕ್ರಮ ಶುರುವಾಗುತ್ತೆ ಸರ್.
ಒಟ್ಟು ನಲವತ್ತು ದಿನಗಳ ಕಾಲ, ನಲವತ್ತೆಂಟು ದಿನಗಳ ಕಾಲ.
ನಲವತ್ತೆಂಟು ದಿನಗಳ ಕಾಲ, ನಲವತ್ತೆಂಟು ದಿನಗಳ ಕಾಲ ಇರುತ್ತೆ.
ಸೊ ವಿದ್ವಾಂಸರು ಹೇಳ್ತಿರುವಂತಹ ಮಾತಿದು. ಕ್ಯಾಮರಾ ಪರ್ಸನ್ ಸಂದೀಪ್ ಜೊತೆ ಸೈಯದ್ ನಿಜಾಮುದ್ದೀನ್, ಟಿವಿ ನೈನ್, ರಾಮನಗರ.